ಯಾಕೆ ಗೊತ್ತೇ? ಇಲ್ಲಿ ಬಂದವರಿಗೆ ಗೊತ್ತದ್ರ ಕಷ್ಟ. ಅಲ್ಲಿದ್ದಾಗ ಎಲ್ಲ ಮಾತಾಡ್ತಾರೆ, ಓ ಹಾಗೆ ಹೀಗೆ ಹೀಗೆ ಹಾಗೆ ಹೀಗೆ. ಇಲ್ಲಿ ಬಂದು ಕೂತು ಅರ್ಧ ಗಂಟೆ ಒಳಗೆ ಅವ್ರ ಮೆಂಟಾಲಿಟಿ ಚೇಂಜ್ ಆಗ್ತದೆ. ಅವಾಗ ಅವ್ರ ಇಲ್ಲಿಯ ಕಷ್ಟ ಗೊತ್ತಾಗ್ತದೆ. ವಕೀಲರಿಗೆ ಜವಾಬ್ದಾರಿ ಇಲ್ವೇ? C P C L order fourteen rule five ಇಲ್ವೇ ನಿಮಗೆ? Issues are not happy with the advocate, he can throw an application to the court. ನೀವು ಏನು ಮಾಡಲೇಬೇಕಾಗಿತ್ತು ಅದನ್ನ ಹೇಳಿ. ಯಾವ್ದೋ ಕೋರ್ಟ್ ಕಡೆ ಬೆರಳು ತೋರಿಸಿ ಅದು ಮಾಡ್ಬೇಕಿತ್ತು, ಇದು ಮಾಡ್ಬೇಕಿತ್ತು, ಇದು ಮಾಡ್ಬೇಕಿತ್ತು, ಏನ್ರಿ ಏನ್ ಮಾಡ್ಲಿಕ್ಕಾಗ್ತದೆ?
No issues.
ನೀವು ಮತ್ತೆ ಅಷ್ಟೇ ಹೇಳಿದ್ರೆ ನಾನು ಅಷ್ಟೇ ಹೇಳ್ಬೇಕಾಗ್ತದೆ. ವಕೀಲರೇ ಇದ್ದವ್ರು ತಮ್ಮ ಅಸಹಾಯಕತನ ವ್ಯಕ್ತಪಡಿಸಿದ್ರೆ ಕೋರ್ಟ್ ಏನಾದ್ರು ಮಾಡ್ಲಿಕ್ಕೆ ಆಗ್ತದೇನ್ರಿ?
ಇದು ಏನಂದ್ರೆ I been observing in this honourable court, this court is giving respect to the fair submission. I keep on observing I sitting whole day.
ಹೌದು ರೀ ವಕೀಲ್ರೆ, ಈಗ ಇದ್ರಲ್ಲಿ ಏನ್ ಮಾಡ್ಬೋದು ಹೇಳಿ? ಅದಕ್ಕೋಸ್ಕರ ಮಾಡಿತ್ತು. ಎದುರುಗಡೆಯವರು ನಿಮ್ಮ ಫ್ರೆಂಡ್ ವಕೀಲರು ಅಂತ ಹೇಳಿದ್ರಿ, ಅವರಿಗೆ ಇನ್ಫಾರ್ಮ್ ಮಾಡಿದೀನಿ ಅಂತ ಹೇಳಿದ್ರಿ.
ಈಗಲೂ ಸ್ವಾಮಿ ಸ್ವಾಮಿ ಈಗಲೂ ಮೆಸೇಜ್ ಕಳಿಸ್
ಅವರೇನಾದ್ರೂ ಬಂದ್ರೆ ಅವರು ನಿಮ್ಮ ಮಿತ್ರತ್ವದಲ್ಲಿ ಸ್ವಾಮಿ ಮ್ಯಾಟರ್ ಬೇಕಾದ್ರೆ ರಿಮೈಂಡ್ ಮಾಡ್ರಿ ಸ್ವಾಮಿ, ಅಲ್ಲ ಅವ್ರೇನಾದ್ರು ಎವಿಡೆನ್ಸ್ ಗಿವಿಡೆನ್ಸ್ ಹಾಕಾದ್ರು ಹಾಕ್ಲಿ ಅಂದ್ರೆ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡು ರಿಮೈಂಡ್ ಮಾಡ್ತಿದ್ದೆ. Out of the way, only on the ground of equity or humanity, by whatever name you call, court went to such an extent. ಕರ್ಕೊಂಡ್ ಬರ್ರಿ, ಅವ್ರದ್ದು ನೋ ಅಬ್ಜೆಕ್ಷನ್ ಅಂತ ಹೇಳಿದ್ರೆ ಬೇಕಾದ್ರೆ ಮ್ಯಾಟರ್ ರಿಮೈಂಡ್ ಮಾಡ್ತೇನೆ, ಅಲ್ಲಿ ಹೋಗಿ ಬೇಕಾದ್ರೆ ಎವಿಡೆನ್ಸ್ ಮಾಡ್ರಿ, ಮುಂಚೆ ಏನ್ ಮಾಡ್ಬೇಕಿತ್ತು ಈಗ್ಲಾದ್ರೂ ಮಾಡ್ರಿ, ಆರ್ ಸಿ ಬುಕ್ ಜೆರಾಕ್ಸ್ ಕಾಪಿ ಇಲ್ಲಿ ಹಾಕಿರೋ ಬದಲು ಅಲ್ಲಾದ್ರೂ ಹಾಕ್ರಿ. ನೀವಂತದ್ ಯಾವ ಪ್ರಯತ್ನನೂ ಮಾಡದೇ ಇದ್ದಂಗೆ
ಇಲ್ಲ ಇಲ್ಲ ಒಂದ್ ಸಬ್ ಒಂದ್ ಸಬ್ಮಿಷನ್ ಸ್ವಾಮಿ. ಸಾಟರ್ಡೆ ತಿರುಪತಿಯಲ್ಲಿ ಇದೀನಿ ಅಂದ್ರು, ಕಾಸ್ ಲಿಸ್ಟ್ ಕಳಿಸ್ದೆ. ಇದ್ರಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಇದೀನಿ ಅಂದ್ರು. ಸೀರಿಯಲ್ ನಂಬರ್ ತರ್ಟಿ ಏಟ್ ಹೋಗ್ತಾ ಇದೆ ಸರ್, ನಾನು ಬರ್ತೀನಿ ಅಂದ್ರು. ನಾನೀಗ ಬಂದಿದ ತಕ್ಷಣ ಇಲ್ಲಿ ನಾನು ಕಾರ್ ನಿಲ್ಸಕ್ಕೂ ಜಾಗ ಇರ್ಲಿಲ್ಲ, ಅಲ್ಲಿ ಸೈಡ್ ನಿಲ್ಸ್ಬಿಟ್ಟು ಓಡ್ ಬಂದೆ. ಸಿಕ್ಸ್ಟಿ ನಡೀತಾ ಇತ್ತು. ಸಿಕ್ಸ್ಟಿ is going on ಅಂತ ಹೇಳಿ ಮೆಸೇಜ್ ಕಳ್ಸಿದ್ದೀನಿ sir. I made all my efforts ಬರ್ತಾ ಇದೀನಿ ಅಂದ್ರು ಸರ್.
ಅಲ್ಲ ವಕೀಲ್ರೆ, ಕೋರ್ಟ್ ಏನ್ ಮಾಡ್ಬೇಕು ಹೇಳ್ರಿ ಲಾಫುಲಿ? ನೀವು ನಿಮ್ ಕಷ್ಟ ತೋಡ್ಕೊಂಡ್ರೆ ನಾನೇನ್ ಮಾಡ್ಬೇಕ್ರಿ ಈಗ? ಏನ್ ಮಾಡಬಹುದು, ಶಕ್ತಿ ಮೀರಿ ಏನ್ ಮಾಡಬಹುದು ಎಲ್ಲದನ್ನೂ ಮಾಡ್ತೇನೆ ಅಂದೆ.
ಅಂದ್ರೆ ಒಂದು
ಅದಕ್ಕೂ ಮೀರಿ ನಾನೇನ್ ಮಾಡ್ಲಿಕ್ಕಾಗ್ತದೆ?
ಏನಂದ್ರೆ
ನಿಮ್ಗೆ ಸ್ಟೇ ಬೇಕಾದ್ರೆ ಸ್ಟೇ ಕೊಡ್ತೇನೆ, ಫೈನಲ್ ಹಿಯರಿಂಗ್ ಬೇಕಾದ್ರೆ ಫೈನಲ್ ಹಿಯರಿಂಗ್ ಮಾಡ್ತೇನೆ, ಅಡ್ಮಿಷನ್ ಬೇಕಾದ್ರೆ ಅಡ್ಮಿಷನ್ ಮಾಡ್ತೇನೆ. ಬಟ್ ಅಡ್ಮಿಟ್ ಆಗ್ಬೇಕಾದ್ರೆ ಅದಕ್ಕೆ ಸ್ಟೇ ಆಗ್ಬೇಕು, ಸ್ಟೇ ಆಗ್ಬೇಕಾದ್ರೆ ನೀವು ಫಿಫ್ಟಿ ಪರ್ಸೆಂಟ್ ಡಿಪಾಸಿಟ್ ಮಾಡ್ಬೇಕು. ಎಲ್ಲ ಆಪ್ಷನ್ ಕೊಟ್ಟೆ. ಇದಕ್ಕಿಂತ ಜಾಸ್ತಿ ಉದಾರತೆ ಏನ್ ತಾನೇ ತೋರಿಸ್ಲಿಕ್ಕೆ ಸಾಧ್ಯ?
final hearing final put all my efforts.
ನೀವು ಮಾಡ್ತಿಲ್ಲ ಅಂತ ನಾನು ಹೇಳ್ತಿಲ್ಲ.
ಆಮೇಲೆ ಮೋರ್ ಓವರ್ ಏನಂದ್ರೆ ಸ್ವಾಮಿ, ಅಲ್ಲ ಹೌದು ಹೌದು
ಕೋರ್ಟ್ನಿಂದ ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅದಕ್ಕಿಂತಲೂ ಮೀರಿ ಕೋರ್ಟ್ ಮಾಡ್ತಾ ಇದೆ.
ಹೌದು ಸರ್, ಕರೆಕ್ಟ್ ಇದೆ.
ಮತ್ತೆ
ಇದ್ರಲ್ಲಿ ಏನಂದ್ರೆ ಅಟ್ಲೀಸ್ಟ್ ಟ್ರಯಲ್ ಕೋರ್ಟ್ ಒಂದು ಇಶ್ಯೂ ಫ್ರೇಮ್ ಮಾಡ್ಬೋದಿತ್ತು ಸರ್.
ಎಕ್ಸಿಸ್ಟಿಂಗ್ ಇಶ್ಯೂಸ್ ಇದೆ, whether the respondents are liable to pay compensation ಅಂತಿದೆ. ಆ ಲೈಬಿಲಿಟಿಯಲ್ಲಿಯೇ ಇದು ಬರುತ್ತೆ. Whether you who claims to be a stranger is liable ಅನ್ನೋದು ಬರುತ್ತೆ. ಒಂದನೇ. ಎರಡನೇದು, ಇಶ್ಯೂ ಒಂದು ವೇಳೆ ಅವರು ಅದನ್ನೂ ಮಾಡ್ಲಿಲ್ಲ ಅಂತ ಪ್ರಿಸ್ಯೂಮ್ ಮಾಡ್ಕೊಂಡ್ರು ಕೂಡ ಇಶ್ಯೂಸ್ ಸ್ವಾಮಿ ನನ್ನ ಪ್ಲೀಡಿಂಗ್ ಹೀಗಿದೆ, ಇದಕ್ಕೆ ಈ ಇಶ್ಯೂ ಬೇಕೇ ಬೇಕು, ನೀವು ಇಶ್ಯೂ ಫ್ರೇಮ್ ಮಾಡ್ಲಿಲ್ಲ ಮಾಡಿ ಅಂತ ಹೇಳಿ ನಿಮ್ಮ ಕೌಂಟರ್ ಪಾರ್ಟ್ ಅಲ್ಲಿ ಕೇಳ್ಬೇಕಿತ್ತು. ಯಾಕೆ ನನ್ನಲ್ಲಿ ಕಳಕಳಿಯ ವಿನಂತಿ, ಎಲ್ಲಾ ವಕೀಲರಲ್ಲೂ ಕಳಕಳಿಯ ವಿನಂತಿ, it's not a direction or a wrong observation, it's only request. ದಯಮಾಡಿ ಎಲ್ಲದಕ್ಕೂ ಕೋರ್ಟ್ಗೆ ಬೆರಳು ತೋರ್ಸೋದು, ಕೋರ್ಟ್ಗೆ ಬೆರಳು ತೋರ್ಸೋದು, ಕೋರ್ಟ್ ಹಂಗ್ ಮಾಡ್ಬೇಕಿತ್ತು, ಹಿಂಗ್ ಮಾಡ್ಬೇಕಿತ್ತು, ಹಿಂಗ್ ಮಾಡ್ಬೇಕಿತ್ತು, ಹಂಗ್ ಮಾಡ್ಬೇಕಿತ್ತು, ದಯಮಾಡಿ ಬಿಡಿ.
ಸ್ವಾಮಿ ಓದ್ ಸ್ವಾಮಿ ಅದು ಓದಿದ ತಕ್ಷಣ
ಸಾಕ್ ಸಾಕಷ್ಟು ಸಾಕಷ್ಟು ಏನ್ ಹಾಳಾಗ್ಬೋದು ಜುಡಿಷಿಯರಿ ಆಗಿಬಿಟ್ಟಿದೆ ಆಗಿಬಿಟ್ಟಿದೆ. ಈಗಲಾದ್ರೂ ದಯಮಾಡಿ proper assistance to the court ಅನ್ನೋ ನಿಮ್ಮ ಜವಾಬ್ದಾರಿಯನ್ನು ಮನಗಾಣಿ, ನಿಮ್ಮ ಜವಾಬ್ದಾರಿಯನ್ನು ಮನಗಾಣಿ. ಅನ್ಲೆಸ್ ನಿಮ್ಮಿಂದ ಪ್ರಾಪರ್ ಅಸಿಸ್ಟೆನ್ಸ್ ಬರದೇ ಹೋದ್ರೆ ನ್ಯಾಯಾಧೀಶರಿಗೆ ಕೆಲಸ ಮಾಡೋದು ಬಹಳ ಕಷ್ಟ ಆಗ್ತದೆ.
ಸ್ವಾಮಿ ಅದು ಓದಿ
ಈಗ ಮ್ಯಾಜಿಸ್ಟ್ರೇಟ್ ಪೋಸ್ಟೇ ಆಗ್ಲಿ, ಡಿಸ್ಟ್ರಿಕ್ಟ್ ಜಡ್ಜ್ ಪೋಸ್ಟ್ಗಳಾಗ್ಲಿ, ವೇಕೆನ್ಸಿ ಕರೆದ್ರು ನಮಗೆ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ. ಯಾಕೆ ಗೊತ್ತೇ? ಇಲ್ಲಿ ಬಂದವರಿಗೆ ಗೊತ್ತದ್ರ ಕಷ್ಟ. ಅಲ್ಲಿದ್ದಾಗ ಎಲ್ಲ ಮಾತಾಡ್ತಾರೆ, ಓ ಹಾಗೆ ಹೀಗೆ ಹೀಗೆ ಹಾಗೆ ಹೀಗೆ. ಇಲ್ಲಿ ಬಂದು ಕೂತು ಅರ್ಧ ಗಂಟೆ ಒಳಗೆ ಅವ್ರ ಮೆಂಟಾಲಿಟಿ ಚೇಂಜ್ ಆಗ್ತದೆ. ಅವಾಗ ಅವ್ರ ಇಲ್ಲಿಯ ಕಷ್ಟ ಗೊತ್ತಾಗ್ತದೆ. ಎಲ್ಲದಕ್ಕೂ ಅನ್ನಿಸ್ಕೊಳ್ಬೇಕು, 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 ಅನ್ನಿಸ್ಕೊಳ್ಬೇಕು. ಅಲ್ಲಿಂದ ಅವ್ರು ಏನ್ ಮಾಡ್ತಾರೆ, ಮಾಡೋದೇ ಇಲ್ಲ. ಪ್ರತಿಯೊಂದೂ ನಾವೇ ಮಾಡ್ಬೇಕು. ಅವ್ರ ಪ್ಲೀಡಿಂಗ್ ನಾವು ನೋಡ್ಕೊಳ್ಬೇಕು, ಅವ್ರ ಪ್ಲೀಡಿಂಗ್ ನಾವು ಬರೀಬೇಕು, ಅವ್ರ ಡಿಫೆನ್ಸ್ ನಾವ್ ಹೇಳ್ಬೇಕು, ಅವ್ರ ಆರ್ಗ್ಯುಮೆಂಟ್ ನಾವ್ ಮಾಡ್ಬೇಕು, ಅವ್ರ ಎವಿಡೆನ್ಸ್ ನಾವ್ ಮಾಡ್ಬೇಕು, ಅವ್ರ ಆರ್ಗ್ಯುಮೆಂಟ್ ನಾವ್ ಮಾಡ್ಬೇಕು, ಅವ್ರ ಕೇಸ್ಲ ನಾವು ಹುಡುಕ್ಬೇಕು. ಮತ್ತೆ ಯಾವ ಧೈರ್ಯದಲ್ಲಿ ನೀವು ಅಟ್ಲೀಸ್ಟ್ ಟ್ರಿಬ್ಯುನಲ್ ಒಂದು ಇಶ್ಯೂ ಫ್ರೇಮ್ ಮಾಡಿದ್ರಾದ್ರೂ ವಕೀಲರು ಮಾಡ್ತಿದ್ರು ಸ್ವಾಮಿ ಅಂತ ಹೇಳ್ತೀರಿ? ವಕೀಲರಿಗೆ ಜವಾಬ್ದಾರಿ ಇಲ್ವೇ? C P C L order fourteen rule five ಇಲ್ವೇ ನಿಮಗೆ? Issues are not happy with the advocate, he can throw an application to the court. I want this issue, kindly frame this. Assuming that say his application is rejected, he has a remedy before this court. ಅಲ್ವೇ? ಮತ್ತೆ ನೀವು ಏನು ಮಾಡಲೇಬೇಕಾಗಿತ್ತು ಅದನ್ನ ಹೇಳಿ.
ನಾನು ಓದಿದ ತಕ್ಷಣ ಅವತ್ತು ಹೇಳ್ದೆ ಸ್ವಾಮಿ.
ಬರೀ ಯಾವ್ದೋ ನ್ಯಾಯಾಧೀಶ ಯಾವ್ದೋ ಕೋರ್ಟ್ ಕಡೆ ಬೆರಳು ತೋರಿಸಿ ಅದು ಮಾಡ್ಬೇಕಿತ್ತು, ಇದು ಮಾಡ್ಬೇಕಿತ್ತು, ಇದು ಮಾಡ್ಬೇಕಿತ್ತು ಏನ್ರಿ? ಎಷ್ಟು ವರ್ಷದಿಂದ ಕೇಳ್ತಿದ್ದೇನೆ ನಾನು, ಪ್ರಾಕ್ಟೀಸ್ ಮಾಡಿದವನಿ, ಎಷ್ಟು ವರ್ಷದಿಂದ ಕೇಳ್ತಿದ್ದೇನೆ, ಎಷ್ಟು ವರ್ಷದಿಂದ ಕೇಳ್ತಿದ್ದೇನೆ.
ಅವ್ರು ಅದು ಸ್ವಾಮಿ ನಾನು ಓದಿದ ದಿವ್ಸನೇ ಎಲ್ಲ ಹಿಂಗಾಗಿದೆ, ನಿಮ್ದು ತಪ್ಪಾಗಿದೆ ಅಂತ ಹೇಳಿ ಹೇಳ್ದೆ. ಸ್ವಾಮಿ ನಮ್ಗೇನ್ ಗೊತ್ತಿಲ್ಲ, ಲಾಯರ್ ಏನು ಹೇಳಿಲ್ಲ, ಇದು ನಡೆದಿರೋ ಘಟನೆ.
ಅಲ್ಲಲ್ಲ, ಅದು ನಡೆದಿರೋ ಘಟನೆ ಹೌದು. ನಾನ್ ಹೇಳ್ತಾ ಇರೋದು ಈಗ ನೀವು ಹೇಳಿದ್ರಲ್ವಾ ಕೋರ್ಟ್ ಒಂದು ಇಶ್ಯೂ ಫ್ರೇಮ್ ಮಾಡ್ಬೋದು ಸ್ವಾಮಿ ಅಂತ.
ನಾನು ಓದಿದ್ದೆ, ನನಗೂ ಬೇಜಾರಾಯ್ತು ಸ್ವಾಮಿ ಅದೆಲ್ಲ ಓದಿ. ಲಾಸ್ಟ್ ನಾನು ಇನ್ನೇನು ಡಿಫೆನ್ಸ್ ಅಲ್ಲ ಸ್ವಾಮಿ,
ಎಕ್ಸಿಸ್ಟಿಂಗ್ ಇಶ್ಯೂ ಇದೆ, ಲೈಬಿಲಿಟಿ ಇದೆ, ಲೈಬಿಲಿಟಿಯಲ್ಲೇ ನಿಮಗೆ ಬರ್ತದೆ ಅದು.
ಅಲ್ಲ ನಾನು ಇನ್ನೇನು ಡಿಫೆನ್ಸ್ ಇಲ್ಲದೆ ತಮ್ಗೆ ಇರೋದನ್ನ ಸಬ್ಮಿಷನ್ ಮಾಡಿದೆ. That is my last resort.
ನಿಮ್ಮ ಸಬ್ಮಿಷನ್ ಬಗ್ಗೆ ನಾನು ಹೇಳ್ತಾ ಇಲ್ಲ. ಸಬ್ಮಿಷನ್ ಲಾಸ್ಟ್ ಸೆಂಟೆನ್ಸ್ ಹೇಳಿದ್ರಲ್ಲ, ಕೋರ್ಟ್ ಇಶ್ಯೂ ಫ್ರೇಮ್ ಮಾಡಬಹುದಿತ್ತು ಅಂತ, ಅದಕ್ಕೆ ನಾನು ಹೇಳಿರೋದು ಎಕ್ಸಿಸ್ಟಿಂಗ್ ಇಶ್ಯೂನೇ ಕವರ್ ಆಗುತ್ತೆ.
ಅದನ್ನೇ ಅವ್ರು ನೋಟಿಸ್ ಮಾಡಿದ್ರೆ ಸಾಕಿತ್ತು. ಅದಕ್ಕೂ ಮಿಗಿಲಾಗಿ respondent number one whether Mallikarjuna is liable to pay, whether he is not the owner ಅಂತ ಹೇಳಿ ಮಾಡ್ತಕ್ಕಂಥ ನೆಸೆಸಿಟಿ ಇಲ್ಲ. ನಿಮ್ಗೆ ಅಂತದ್ ಬೇಕಿತ್ತು ಅಂತಾರೆ ನಿಮ್ಮ ಕೌಂಟರ್ ಪಾರ್ಟು ಆ ಬಗ್ಗೆ ಸೂಕ್ತ ಕ್ರಮ ತಗೊಳ್ಬಹುದಿತ್ತು.
ಮಾಡ್ದೆ
ಅದಕ್ಕೋಸ್ಕರನೇ ಇದೆಲ್ಲ ನೋಡಿಯೇ ನಾನು ನಿಮಗೆ ಹೇಳ್ತಾ ಇದ್ದದ್ದು. ನೀವು ಅವ್ರನ್ನ ಕರ್ಕೊಂಬಂದ್ರೆ ಅವ್ರ ಬಾಯಿಂದ ನೋ ಅಬ್ಜೆಕ್ಷನ್ ಟು ರಿಮಾಂಡ್ ಅಂತ ಹೇಳಿಸಿದ್ರೆ ನಾನು ಅದನ್ನೇ ಬರ್ಕೊಂಡು ಮೆರಿಟ್ ಮೇಲೆ ಏನು ಹೋಗದೆ ಇದ್ದಾಗೆ ಒಂದು ಆಪರ್ಚುನಿಟಿ ಕೊಡ್ಲಿಕ್ಕೆ ನಾನ್ ಬೇಕಾದ್ರೆ ರಿಮಾಂಡ್ ಮಾಡ್ತೇನೆ.
ಸ್ವಲ್ಪ
ಅದಕ್ಕಿಂತ ಹೆಚ್ಚಿನ ಉದಾರತೆ ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಪಾಸ್
ಅವ್ರು ಬರ್ಬೇಕು, ಬಂದ ಸ್ವಾಮಿ I have no objection to remand ಅನ್ಬೇಕು, ನಾನು ಅದನ್ನ ಬರ್ಕೊಳ್ತೇನೆ,
pass
remand ಮಾಡ್ತೇನೆ. ಅಲ್ಲಿ ಬೇಕಾದ್ರೆ ನೀವು ಅದೇನ್ ಡಾಕ್ಯುಮೆಂಟ್ ಹಾಕ್ತೀರಿ ಹಾಕಿ, ಅದೇನ್ ಎವಿಡೆನ್ಸ್ ಮಾಡ್ತೀರಿ ಮಾಡಿ. ಬೇಡವೋ ಸ್ಟೇ ಬೇಕೋ ಕೊಡ್ತೇನೆ, ಸ್ಟೇ ಫಿಫ್ಟಿ ಪರ್ಸೆಂಟ್ ಕೊಡಿ, ಸ್ಟೇನು ಕೊಡ್ತೇನೆ, ಅಡ್ಮಿಟು ಮಾಡ್ತೇನೆ. ಇನ್ನೇನ್ರಿ ಮಾಡ್ಲಿಕ್ಕಾಗ್ತದೆ ಕೋರ್ಟ್?
ಟೂ ತರ್ಟಿ ತಗೊಳ್ಳಿ ಸ್ವಾಮಿ. Again I will call him and I request him.
ಹೈಕೋರ್ಟಿನಲ್ಲಿ practice ಮಾಡ್ತಕ್ಕಂತಹ ಸಿವಿಲ್ ಕೋರ್ಟ್ ಇಂದ ಮ್ಯಾಟರ್ಗಳು ಅಪೀಲ್ ಆಗ್ಲಿ, ರಿವಿಷನ್ ಪಿಟಿಷನ್ ಆಗ್ಲಿ, ಮಿಸ್ಲೇನಿಯಸ್ ಅಪೀಲ್ಗಳಾಗ್ಲಿ, ಆರ್ ಎಫ್ ಆರ್ ಎಸ್ ಗಳಾಗ್ಲಿ ತಗೊಂಡ್ ಬರಂತ ಹೊರತು ಒಂದೇ ವಿನಂತಿ ಏನು ಇದೆ, ವಕೀಲರಾಗಿ ಕೆಳಗಡೆ ಕೋರ್ಟ್ ಅಲ್ಲಿ ಏನ್ ಮಾಡ್ಬೇಕಿತ್ತು ಮಾಡಿದ್ದಾರೋ ಇಲ್ವೋ ಅದು what the law says ಅದ್ರ ಮೇಲೆ ಸಬ್ಮಿಷನ್ ಮಾಡಿ ಸಂತೋಷ ಆಗ್ತದೆ. ಅಲ್ಲಿ ಇರ್ತಕ್ಕಂಥದ್ದು ಮಾಡಿ, ಇಲ್ಲಿ ವಕೀಲರುಗಳು ಹೆಲ್ಪ್ಲೆಸ್ನೆಸ್ ನ ಪ್ಲೀಡ್ ಮಾಡಿ ಸ್ವಾಮಿ ನೀವೇ ಏನಾದ್ರೂ ಮಾಡಿ ಅಂದ್ರೆ ಕೋರ್ಟ್ ಏನ್ ಮಾಡ್ಲಿಕ್ಕೆ ಆಗ್ತದೆ? ನೆಕ್ಸ್ಟ್ ಎಷ್ಟು ಕೇಸ್ಗಳಲ್ಲಿ ನಾನಂತದನ್ನ ದಿನಂಪ್ರತಿ ಕೇಳ್ಬೇಕು. ನಿಮಗೆ ಒಂದು ಹೇಳ್ತೀರಿ, ಏನಪ್ಪ ನಾನು ಒಂದು ಕೇಸ್ನಲ್ಲಿ ಏನೋ ಸಾಹೇಬ್ರಿಗೆ ಒಂದ್ ಸ್ವಲ್ಪ ಕರುಣೆ ತೋರಿಸಿದ್ರೆ ಸಾಹೇಬ್ರು ಹಿಂಗ್ ಮಾಡಿದ್ರು, ಬೆಳಗಿಂದ ಸಾಯಂಕಾಲದವರೆಗೆ ನಾನು ಅಂಥದೇ ಕೇಸ್ಗಳನ್ನ ಮಾಡೋದು ದಿನಂಪ್ರತಿ, ವಾರ ಪ್ರತಿ, ಪ್ರತಿ ತಿಂಗಳು ನೂರಾರು ಮ್ಯಾಟರ್ಗಳಲ್ಲಿ ಅದನ್ನೇ ಕೇಳಿ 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 ಇಟ್ರೆ ಏನಂತ ಮಾಡ್ಲಿಕ್ಕೆ ಸಾಧ್ಯ?
ಇದು ಸೀನಿಯರ್ಸ್ ಎಲ್ಲ ಹೇಳಿದಾರೆ ಸ್ವಾಮಿ, ಏನಿದ್ರೆ ಅದನ್ನ ಶೈರಾ ಸಬ್ಮಿಷನ್ ಮಾಡಿ ಸಾಹೇಬ್ರ ಮುಂದೆ ಡಿಬೇಟ್ ಮಾಡಕ್ ಹೋಗ್ಬೇಡಿ ಅಂದ್ರು ಅದೆಲ್ಲ.
ಹೌದು, ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮಗೆ ದಾರಿ ತೋರಿಸ್ತಿರೋದು ಅದಕ್ಕೆ. ಕರ್ಕೊಂಡ್ ಬನ್ನಿ, ನೋ ಅಬ್ಜೆಕ್ಷನ್ ಹೇಳಿ ರಿಮೈಂಡ್ ಮಾಡೋಣಂತೆ. Counsel for the appellant alone present and prays for a passover in the matter, stating that he would try to keep present the learned counsel for the respondent in the matter. Call the matter two thirty P M.